ಒಂದು ಇತಿಹಾಸ ಪುಟಕ್ಕೆ ಏ ಸ್ವಲ್ಪ ಮಾತು ನಿಲ್ಲಿಸಬೇಕು ಅಂತ ಏನು ಮಾತಾಡಬಾರ್ದು. ಕರ್ನಾಟಕ ರಾಜ್ಯದ ಹಿತ ಇತಿಹಾಸ ಪುಟಕ್ಕೆ ಇಡೀ ಭಾರತ ದೇಶ ನಮ್ಮನ್ನ ಗಮನಿಸ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿರವರು ಹೇಳಿದ ಮಾತು ಕೂಡ ತಮಗೆಲ್ಲ ನೆನಪಿರಬೇಕು. ಇದೇ ವಿಧಾನಸೌಧದಲ್ಲಿ ಬಂತು. ವಿಶ್ವದ ಅನೇಕ ನಾಯಕರುಗಳು ದೆಹಲಿಗೆ ಹೋಗಿನ ಮುನ್ನ ಬಂದು ಕರ್ನಾಟಕಕ್ಕೆ ಬಂದು ಬೆಂಗಳೂರು ಬಂದು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಮೊನ್ನೆ ಕೂಡ ಪ್ರೈಮ್ ಮಿನಿಸ್ಟ್ರು ರೈಲ್ವೆ ವಿಚಾರಕ್ಕೆ ಬಂದಾಗ ಇದು ಗ್ಲೋಬಲ್ ಸಿಟಿ ಅಂತ ಹೇಳಿ ಅವರು ಕೂಡ ಇದನ್ನ ಪ್ರಸ್ತಾವನೆಯನ್ನು ಮಾಡಿ ಪ್ರಶಂಸೆಯನ್ನು ಮಾಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ರಾಜೀವ್ ಗಾಂಧಿಯವರು ಒಂದು ಹೊಸ ಸಂವಿಧಾನವನ್ನ ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನ ಈ ದೇಶಕ್ಕೆ ನಮ್ಮ ಆಡಳಿತ ಸುಧಾರಣೆಯನ್ನ ತರಬೇಕು, ಪಂಚಾಯತ್ ರಾಜ್ ಮತ್ತು ನಮ್ಮ local body corporation, C M C, T M C ಇವೆಲ್ಲ ಕೂಡ ತರಬೇಕು ಅಂತೇಳಿ ಎಪ್ಪತ್ನಾಲ್ಕು ಎಪ್ಪತ್ಮೂರನೇ ತಿದ್ದುಪಡಿಯನ್ನ ತಂದರು. ನಾವು ಅದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಜೂನ್ ಒಂದನೇ ತಾರೀಕಿಂದ ಸಂವಿಧಾನ ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ನಾವು ಜಾರಿಗೆ ತಂದಿದ್ದೇವೆ. ಮೊದಲು ಬೆಂಗಳೂರು ಮಹಾನಗರ ಪಾಲಿಕೆ ಇದು ಇನ್ನೂರ ಇಪ್ಪತ್ತೈದು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ನಮ್ಮ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಅಡಿಯಲ್ಲಿ ಜಾರಿ ಬಂತು. ಹದಿನಾರು ಎರಡು ಏಳರಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಸೂಚನೆ ಕೂಡ ನೂರ ತೊಂಬತ್ತೆಂಟು ವಾರ್ಡ್ಗಳಿಗೆ ಸುಮಾರು ಏಳ್ನೂರ ಎಪ್ಪತ್ತು ಚದರ ಮೀಟರ್ ವ್ಯಾಪ್ತಿಯಲ್ಲಿ ಇದನ್ನು ನಾವು ಜಾರಿಯನ್ನು ಗೊಳಿಸಿದ್ವು. ಇವತ್ತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ಅಂದಿನ ಸರ್ಕಾರ ನಮ್ಮ ಬಿ ಎಸ್ ಪಾಟೀಲ್ರವರು ಅವರ ಅಧ್ಯಕ್ಷತೆಯಲ್ಲಿ ಇದನ್ನ ಮತ್ತೆ ಇದನ್ನ ಸಿದ್ದಯ್ಯನವರು ಮತ್ತು ರವಿಚಂದ್ರನ್ ಅವರ ಮೂರ ಜನರ ಮುಖಂಡತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇದು ಒಂದು ಹೊಸ ರೂಪ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಸೊ ಸುಮಾರು ಹದಿನೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಪರಿಣಿತರು, ಅಭಿ ಒಂದು ಸಾವಿರಕ್ಕೂ ಹೆಚ್ಚು ನಾಗರಿಕರು, ಹತ್ತು ನಾಗರಿಕರು ಸಭೆಗಳನ್ನು ನಡೆಸಿ ಅವರ ಅಭಿಪ್ರಾಯಗಳನ್ನು ಕೊಟ್ಟರು. ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಒಟ್ಟು ಒಂಬತ್ತು ವರದಿಗಳನ್ನು ನೀಡಿ ಒಂದು ಕರಡು ಮಸೂದೆಯನ್ನು ಕೂಡ ಸರ್ಕಾರಕ್ಕೆ ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಆದರೆ ಇಪ್ಪತ್ನಾಲ್ಕು ಏಳು ಹದಿನೈದರಂದು ಬಿ ಬಿ ಎಂ ಪಿಯಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸುವ ಬಗ್ಗೆ ಒಂದು ಉದ್ದೇಶದಿಂದ ಒಂದು ತಿದ್ದುಪಡಿಯನ್ನು ಕೂಡ ತಂದಿದ್ರು. ಆ ತಿದ್ದುಪಡಿ ರಾಜ್ಯಪಾಲರ ಅನುಮೋದನೆ ಸಲ್ಲಿಸಲಾಯಿತು. ಆದರೆ ಅದು ಕಾರ್ಯರೂಪಕ್ಕೆ ತರಕ್ಕೆ ಆಗಲಿಲ್ಲ. ಸೊ ಬದಲಾದ ಸನ್ನಿವೇಶದಲ್ಲಿ ಸೊ ಇಪ್ಪತ್ತಾರು ಏಳು ಹತ್ತೊಂಬತ್ತರಂದು ಅದನ್ನು ಸರ್ಕಾರ, ರಾಜ್ಯ ಸರ್ಕಾರವು ಕೂಡ ಆ ವಿಧೇಯಕವನ್ನು ಕೂಡ ವಿಡ್ರಾ ಮಾಡ್ತು. ಇವತ್ತು ನಮ್ಮ ಪಾಲಿಗೆ ಇವತ್ತು ಇದು ಬಂದಿದೆ. ಇವತ್ತು ಹದಿನೆಂಟು ಏಳು ಇಪ್ಪತ್ತ್ಮೂರರಂದು ಮತ್ತೆ ನಾವು ಇದೇ ನಮ್ಮ ನಿವೃತ್ತ ಚೀಫ್ ಸೆಕ್ರೆಟರಿ ಅಂತ ಬಿ ಎಸ್ ಪಾಟೀಲ್ ರವರ ನೇತೃತ್ವದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಸಮಿತಿಯ ರಚನೆಯನ್ನು ಮಾಡಿ ಸಿದ್ದಯ್ಯನವರು, ಪ್ರೊಫೆಸರ್ ರಾಜೀವ್ ಗೌಡರು, ರವಿಚಂದ್ರನ್ರವರು ಇವರೆಲ್ಲ ಕೂಡ ಚರ್ಚೆ ಮಾಡಿ ಅವ್ರಿಗೊಂದು ಜವಾಬ್ದಾರಿಯನ್ನು ವಹಿಸಿ ಹನ್ನೆರಡು ಏಳು ಇಪ್ಪತ್ನಾಲ್ಕರಂದು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ವಿಧೇಯಕವನ್ನು ಕರಡನ್ನು ಸಲ್ಲಿಸಲಿಕ್ಕೆ ಸಮಿತಿಯನ್ನು ಕರಡು ಒಂದು ನೋಟಿಫಿಕೇಶನ್ ಮಾಡಲಿಕ್ಕೆ ಆವತ್ತು ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಇಪ್ಪತ್ತೈದು ಏಳು ಇಪ್ಪತ್ನಾಲ್ಕರಂದು ಅದರಲ್ಲಿ ಬೇಕಾದಷ್ಟು ಕೆಲವು ಚರ್ಚೆ ಮಾಡಿ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಬೇಕು ಅಂತ ಹೇಳಿ ನಾನು ಅದನ್ನು ಮಂಡಿಸಿದೆ. ಕೆಲವರೆಲ್ಲ ಇಲ್ಲ ವ್ಯಾಪಕವಾಗಿ ಚರ್ಚೆ ಆಗಬೇಕು ಅಂತೇಳಿ ನನ್ನ ವಿರೋಧ ಪಕ್ಷದ ಬಿ ಜೆ ಪಿ ನಾಯಕರು ಎಲ್ಲ ಕೂಡ ಸಲಹೆಯನ್ನು ಕೊಟ್ಟರು. ನಾನು ಅದಕ್ಕೆ ಒಪ್ಪಿ ನಾನು ಆತುರವಾದಂಥ ತೀರ್ಮಾನ ಯಾವುದೂ ಮಾಡೋದು ಸರಿ ಇಲ್ಲ ಅಂತೇಳಿ ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಅವರೆಲ್ಲ ಸದಸ್ಯರನ್ನ ಗಮನದಲ್ಲಿಟ್ಕೊಂಡು ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅಭಿಪ್ರಾಯದಂತೆ ನಾನು ಒಂದು ಸದನ ಸಮಿತಿಯನ್ನು ಕೂಡ ರಚನೆಯನ್ನು ನಮ್ಮ ಸರ್ಕಾರ ಮಾಡ್ತು. ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಬಿ ಜೆ ಪಿ ಮತ್ತು ಜನತಾದಳ ಎಲ್ಲ ಸದಸ್ಯರನ್ನು ಕೂಡ ಸುಮಾರು ಹದಿನೈದು ಸದಸ್ಯರನ್ನ ನೇಮಕ ಮಾಡಿ ಅವರು ಕಾರ್ಯವ್ಯಾಪ್ತಿಯನ್ನು ಅವರು ಮಾಡಿ ಸುಮಾರು ಮೂರು ತಿಂಗಳುಗಳ ಕಾಲ ಅವರಿಗೆ ಕಾಲಾವಧಿಯನ್ನು ಕೊಟ್ಟು ಅವರು ಪ್ರವಾಸ ಮಾಡಿ ಚರ್ಚೆ ಮಾಡಿ ಅನೇಕ ಸಂಸದೀಯ ವ್ಯವಹಾರದವರು ಕೂಡ ಎಲ್ಲ ಚರ್ಚೆ ಮಾಡಿ ಕಾನೂನಿನ ಸಂಘಟನೆಯಲ್ಲಿ ಮೂರು ತಿಂಗಳಲ್ಲಿ ಅವರು ಅನೇಕ ಸುಮಾರು ಹದಿನೈದಕ್ಕೂ ಹೆಚ್ಚು ಸಭೆಗಳನ್ನು ನಡೆಸಿ ಒಂದು ವರದಿಯನ್ನು ಕೂಡ ಅವರು ಕೊಟ್ಟರು. ಸೊ ಎಲ್ಲರೂ ಕೂಡ ಆ ಸಭೆಯಲ್ಲಿ ಬಹುತೇಕ ನಾಯಕರುಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರೆಲ್ಲ ಕೂಡ ಅವರ ಅಭಿಪ್ರಾಯನ ಸಲ್ಲಿಸಿದ್ದಾರೆ. ಇವತ್ತು ಹತ್ತು ಮೂರು ಇಪ್ಪತ್ತೈದರಂದು ವಿಧಾನಸಭೆಯ ಕೆಲವು ತಿದ್ದುಪಡಿಯನ್ನು ಕೂಡ ಅವತ್ತು ಅನೇಕ ಸಲಹೆಗಳ ಮೇರೆಗೆ ನಾವು ಮಾಡಿದ್ದೇವೆ. ವಿಧಾನ ಪರಿಷತ್ನಲ್ಲೂ ಕೂಡ ಕೆಲವರು ಸಲಹೆಗಳನ್ನು ಕೊಟ್ಟರು, ಅದು ಕೂಡ ತಿದ್ದುಪಡಿಯನ್ನು ಮಾಡಿ ಒಟ್ಟಾರೆ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದನ್ನ ಅಲ್ಲ ಇಪ್ಪತ್ತ ಮೂರು ನಾಲ್ಕು ಇಪ್ಪತ್ತೈದರಂದು ಇದನ್ನು ಕಳಿಸಿ ನಮ್ಮ ಗವರ್ನರ್ ಅವರು, ರಾಜ್ಯಪಾಲರವರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೈದರಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಅಧಿನಿಯಮ ಇಪ್ಪತ್ನಾಲ್ಕರ ನಮ್ಮ ಏನು ಒಂದು ರಾಜ್ಯಪಾಲರ ಅಂಕಿತ ವಿಶೇಷ ಸಂಚಿಕೆಯಲ್ಲಿ ಕೂಡ ನಾವು ಅದನ್ನು ಪ್ರಕಟಣೆ ಮಾಡಿ ಹದಿನಾಲ್ಕು ಐದು ಎರಡು ಸಾವಿರದ ಐದರಂದು ದಿನಾಂಕದಂದು ಅಧಿಸೂಚನೆಯನ್ನು ಬೆಂಗಳೂರು ನಗರದ ಆಡಳಿತವನ್ನು ವ್ಯವಸ್ಥೆ ಮಾಡಲಿಕ್ಕೆ ಪ್ರಕರಣವನ್ನು ಹಾಗೂ ಉಪಬಂಧವನ್ನು ಹದಿನೈದು ಐದು, ಈ ಡೇಟ್ ಭಾಳ ಇಂಪಾರ್ಟೆಂಟು, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅದನ್ನು ಗೊತ್ತುಪಡಿಸಲಾಯಿತು. ಸೊ ಆವತ್ತು ನಮ್ಮ Greater Bengaluru fifteenth May nineteen twenty five ಇಂದ ಅದನ್ನು ಗೊತ್ತುಪಡಿಸಿ ಆವತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಾರಿಗೆ ಬಂದು ಅಸ್ತಿತ್ವಕ್ಕೆ ಬಂತು. ಅದಾದ ನಂತರ ನಾವು ಅಧಿಸೂಚನೆಯನ್ನು ಕೂಡ ಅವತ್ತೇ ಹೊರಡಿಸಲಾಯಿತು. ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತರಂದು ಐದು ನಗರಗಳಾಗಿ ಪಾಲಿಕೆ ವಿವರಗಳೊಂದಿಗೆ ಮೂವತ್ತು ದಿನಗಳ ಸಲಹೆಯನ್ನು ಕೂಡ ನಾನು ಈ ಮಧ್ಯದಲ್ಲಿ ಎಲ್ಲ ವಿರೋಧ ಪಕ್ಷದ ನಾಯಕರ ಸಭೆಯನ್ನು ಕೂಡ ಕರೆದಿದ್ದೆ, ಚರ್ಚೆ ಮಾಡಿದ್ದೆ, ಆಡಳಿತ ಪಕ್ಷದವ್ರನ್ನು ಕೂಡ ಕರೆದು ಕೇಳಿದೆ. ಎಲ್ಲರೂ ಕೂಡ ವಿಶ್ವಾಸ ತೆಗೆದುಕೊಂಡು ಒಟ್ಟು ಎಷ್ಟು ಮಾಡಬೇಕು ಅನ್ನೋದು ಕೇಳಿ ಕೊನೆಗೆ ಎಲ್ಲರೂ ಒಟ್ಟಾರೆ ಕೆಲವರು ಮೂರು ಅಂದರು, ಕೆಲವರು ನಾಲ್ಕು ಅಂದರು, ಕೆಲವರು ಐದು ಅಂತ ಅಂದರು. ಒಟ್ಟಾರೆ ಐದು ಮಾಡೋದು ಅಂತೇಳಿ ಆಡಳಿತ ದೃಷ್ಟಿಯಿಂದ for a better governance, better governance, effective delivery ಮತ್ತು ಎಲ್ಲರೂ ಕೂಡ ಭಾಳ ಕೋಆರ್ಡಿನೇಷನ್ ಇರಲಿ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಅದನ್ನು ಐದು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿ ಅದಕ್ಕೆ ಇಪ್ಪತ್ತೈದು ಐದು ಇಪ್ಪತ್ತೈದು ಎಂಟು ಇಪ್ಪತ್ತೈದರಂದು ಸೊ ಅನೇಕ ಸಲಹೆಗಳು ಕೂಡ ನಮಗೆ ಬಂತು. ಐವತ್ತೈದು ಅಪೇಕ್ಷೆಗಳನ್ನು ಕರೆದಿದ್ದು ನಾವು ಅದಕ್ಕೆ ಐದು ಅಂತ ಮಾಡಿದ್ಮೇಲೂ ಕೂಡ ಏನೇನು ಅಬ್ಜೆಕ್ಷನ್ಸ್ ಬೇಕು ಅಂತ ಕರೆದಿತ್ತು. ಸುಮಾರು ಐವತ್ತೈದು ಜನ ಅವ ಅನೇಕ ಅಬ್ಜೆಕ್ಷನ್ಗಳನ್ನ, ಕೆಲವು ಸಲಹೆಗಳನ್ನು ಕೂಡ ಎಲ್ಲ ಕೊಟ್ಟಿದ್ರು. ಅದನ್ನೆಲ್ಲ ಮಾಡಿ ಕೊನೆಗೆ ರಾಜ್ಯಪಾಲರಿಗೆ ಅದನ್ನು ಕಳಿಸ್ಕೊಟ್ಟು ಐದು ನಗರಗಳ ಪಾಲಿಕೆಗೆ ಗಡಿಯನ್ನು ಕೂಡ ಕಡತವನ್ನು ಕೂಡ ನಾವು ಸಲ್ಲಿಸಿ ಅದನ್ನು ಅಪ್ರೂವಲ್ ಕೂಡ ಗವರ್ನರ್ ಅವರು ಕೊಟ್ಟಿದ್ದಾರೆ.
ಇಪ್ಪತ್ತಾರು ಎಂಟು ಇಪ್ಪತ್ತೈದರಂದು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಇಪ್ಪತ್ನಾಲ್ಕರಂದು ಜಾರಿಗೊಂಡು ಅದನ್ನು ಕೂಡ ನೂರ ಇಪ್ಪತ್ತು ದಿನಗಳ ಕಾಲ ಆ ಪ್ರಾಧಿಕಾರಗಳನ್ನು ರಚಿಸಿ ನಾವು ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೇವೆ. ಸೊ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಪ್ರಾಧಿಕಾರ ಕೂಡ ರಚನೆಯಾಗಿ ಆದೇಶ ಆಗಿದೆ. ಎಪ್ಪತ್ತೈದು ಜನ ಅದಕ್ಕೆ ಯಾರು ಇಲ್ಲಿ ಸ್ಥಳೀಯದಲ್ಲಿ ವಿಧಾನಸಭೆಯಲ್ಲಿ ಆಯ್ಕೆಯಾಗಿದ್ದಾರೆ, ವಿಧಾನ ಪರಿಷತ್ನಲ್ಲಿ ಆಯ್ಕೆಯಾಗಿದ್ದಾರೆ, ಲೋಕಸಭೆಯಲ್ಲಿ ಆಯ್ಕೆಯಾಗಿದ್ದಾರೆ, ಇವರೆಲ್ಲರೂ ಕೂಡ ಆ ವ್ಯಾಪ್ತಿಗಿರುವಂಥವ್ರನ್ನ ನಾವು ಇಲ್ಲಿಗೆ ಸದಸ್ಯರಾಗಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಮತ್ತು ಮೇಯರ್ಗಳು, ಐದು ಜನ ಮೇಯರ್ಗಳು ಕೂಡ ಅದಕ್ಕೆ ಸದಸ್ಯರಾಗಿ ಇರುವಂಥ ಒಂದು ವ್ಯವಸ್ಥೆ ಮಾಡಿ ಒಂದು ಆದೇಶ ಹೊರಡಿಸಿದ್ದೇವೆ. ತಾವು ಕೂಡ ಅನೇಕರು ಮಾಧ್ಯಮದಲ್ಲಿ ಈಗಾಗಲೇ ಅದನ್ನ ಪ್ರಕಟಣೆಯನ್ನ ಮಾಡಿದ್ದೀರಿ. ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂಥ ಇತಿಹಾಸ ಪುಟಕ್ಕೆ ಸೇರುವಂಥ ಒಂದು ಪವಿತ್ರವಾದಂಥ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಹೆಸರನ್ನ ಹೊಂದ್ಕೊಂಡೇ ಇವತ್ತು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ. ಈ ಸಂತೋಷವನ್ನ ಇಡೀ ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎಲ್ಲರೂ ಕೂಡ ನಾಗರಿಕರಿಗೆ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಜನರ ಹತ್ತಿರ ಹೋಗಬೇಕು, ಇದನ್ನ ಸಂಪರ್ಕದಲ್ಲಿ ಸೇವೆಯಲ್ಲಿ ಬಹಳ ಹತ್ತಿರದಿಂದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದಕ್ಕೆ ನಾವು ಐದು ವಿಂಗಡಣೆಗಳ ಕಾರ್ಪೊರೇಷನ್ಗಳಿಗೆ ಎಲ್ಲರೂ ಕೂಡ ಕಾರ್ಪೊರೇಟ್ ಸಂಬಂಧಪಟ್ಟಂಥ ಪ್ರತಿಯೊಂದು ಐದು ಸಂಸ್ಥೆಗೂ ಅಡ್ಮಿನಿಸ್ಟ್ರೇಟರ್ಗಳನ್ನ ನೇಮಕ ಮಾಡಿ, ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಐದು ಜನ ಕಾರ್ಪೊರೇಷನ್ನ I A S ಅಧಿಕಾರಿಗಳನ್ನಾಗಿ ಈಗಾಗಲೇ ಕಮಿಷನರ್ಗಳಾಗಿ ನೇಮಕ ಮಾಡಿ, ಅವ್ರ ಕೈ ಕೆಳಗಡೆ ಅವ್ರನ್ನ ಸಹಾಯ ಮಾಡಲಿಕ್ಕೂ ಕೂಡ ಐದು ಜನ I A S officers ಇಟ್ಟು, ಕೆಲವು ಕೆ ಎಸ್ ಆಫೀಸರ್ಸ್ನು ಕೂಡ ಅವ್ರ ಕೆಳಗಡೆ ಕೂಡ ಒಂದು ಇಟ್ಟು ಈಗಾಗಲೇ ನಾನು ಆದೇಶವನ್ನು ಕೂಡ. ಈಗ ಒಂದು ಕೋಟಿ ನಲವತ್ನಾಲ್ಕಿದೆ. ಆ ಪಾಪ್ಯುಲೇಷನ್ಗೆ ಹೆಚ್ಚು ಕಮ್ಮಿ ಮಾಡಿ ಈ ವಾರ್ಡ್ ಫಿಕ್ಸ್ ಮಾಡ್ಬೇಕಾದ್ರೆ minus or less twenty percent, twenty five percent ಇಪ್ಪತ್ತು ಸಾವಿರ,
Twenty five percent from twenty thousand. ಇಪ್ಪತ್ತು ಸಾವಿರ ಟೂ ತೌಸಂಡ್ ಲೆವೆನ್ ಸೆನ್ಸಸ್.
ಇಪ್ಪತ್ತು ಸಾವಿರ ಟೂ ತೌಸಂಡ್ ಲೆವೆನ್ಗೆ ಅಂದರೆ ನಲ್ವತ್ತು ಸಾವಿರನೂ ಆಗ್ಬೋದು, ಮೂವತ್ತೈದು ಸಾವಿರನೂ ಆಗ್ಬೋದು. ನಾನು ಉದಾಹರಣೆ ನಾನು ಹೇಳ್ತಾ ಇದ್ದೇನೆ. ಸೊ ಆ ಪ್ರಕಾರ ನಾವು ಈ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮುಂದಕ್ಕೆ is to, west, north, south ಎಲ್ಲ ಕಡೆನೂ ಏರಿಯಾ ಕೂಡ ಆ್ಯಡ್ ಆಗ್ತದೆ. ನಾನು ಈಗ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಅದಕ್ಕೆ ಕಾನೂನು ಚೌಕಟ್ಟು ಇದೆ, ನಾವು ಅದು ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ನಾವು ಅದನ್ನು ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ. ಅದಕ್ಕೆ ಸ್ಕೋಪ್ನ ಬಿಟ್ಟಿದ್ದೇವೆ. ಯಾಕೆಂದರೆ ಭಾಳ ಏರಿಯಾ ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಇದೆ, ಆ ಪಾಪ್ಯುಲೇಷನ್ ಬೆಂಗಳೂರು ನಗರಕ್ಕೆ ಸೇರಿಕೊಂಡಿದೆ ಹೆಚ್ಚು ಕಮ್ಮಿ, ಸೊ ಬೆಂಗಳೂರು ಡಿಸ್ಟಿಕ್ಗೆ ಸೇರಿಕೊಂಡಿದೆ. ಅದಕ್ಕೆ ಯಾಕೆಂದ್ರೆ ಅದೆಲ್ಲ ಕೆಲವು ಟೈಮು ಬೇರೆ, ಡಿಲಿಮಿಟೇಷನ್ ಅದೆಲ್ಲ ಬೇರೆ ಪ್ರೋಸೆಸ್ ಇದೆ. ಆ ಕಾರ್ಪೊರೇಷನ್ ಅವರು ಅವ್ರು ಹೆಂಗೆ ಹೆಂಗೆ ಬೇಕೋ ಮುಂದಕ್ಕೆ ಸರ್ಕಾರದ ವಿಶ್ವಾಸಕ್ಕೆ ತೆಗೆದುಕೊಂಡು ಅದಕ್ಕೆ ಆ ಒಂದು ಪ್ರೋಸೆಸ್ಸು ಅದು ಬೇರೆ ಥರ ಪ್ರಾರಂಭ ಆಗ್ತದೆ. ಈಗ ಏನಿತ್ತು ಬೆಂಗಳೂರು ಕಾರ್ಪೊರೇಷನ್ ವ್ಯಾಪ್ತಿ ಅಷ್ಟಕ್ಕೆ ನಾವು ಸೀಮಿತವಾಗಿ ಈಗ ಬೆಂಗ್ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ನಾವು ರಚನೆ ಮಾಡಿ ಐದು ಕಾರ್ಪೊರೇಷನ್ ಅನ್ನು ಕೂಡ ಇವತ್ತು ಬೆಂಗಳೂರು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ ಅನ್ನೋ ಒಂದು ಬಹಳ ಸಂತೋಷವಾದಂಥ ವಿಚಾರವನ್ನ ನಾನು ತಮ್ಮ ಗಮನಕ್ಕೆ ಸೆಳೀತಾ ಇದ್ದೆ. ಬಹಳ ಜನ ಮಾಧ್ಯಮದವರು ಇದರ ಬಗ್ಗೆ ಬೇಕಾದ ಸಲಹೆ ಮಾಡಿದ್ದೀರಿ, ಟೀಕೆ ಮಾಡಿದ್ದೀರಿ, ಪ್ರಶಂಸೆ ಮಾಡಿದ್ದೀರಿ, ಎಲ್ಲ ಮಾಡಿದ್ದೀರಿ. ನಾನು ಬಹಳ ಗೌರವದಿಂದ ನಾನು ಸ್ವೀಕಾರ ಮಾಡಿದ್ದೇನೆ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೆ, ನನ್ನ ಪಕ್ಷದ ನಾಯಕರುಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಪಕ್ಷದ ನಾಯಕರುಗಳಿಗೆ, ಶಾಸಕರು ಕೂಡ ಈ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ನಾನು ಅಭಿನಂದಿಸ್ತೇನೆ. ಒಂದು ಉತ್ತಮವಾದಂಥ ಆಡಳಿತವನ್ನ, ಸರಳತೆ ಆಡಳಿತವನ್ನ ಬಹಳ ಹತ್ತಿರದಿಂದ ಜನರ ಸೇವೆಯನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಹಳ ವಿಸ್ತಾರವಾಗಿ ಒಂದು ದೊಡ್ಡ ಐತಿಹಾಸಿಕವಾದಂಥ ತೀರ್ಮಾನವನ್ನ ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರ ಇವತ್ತು ಮಾಡಿದೆ. ಇವತ್ತು ಜಿ ಬಿ ಎಗೆ ಅವರೇ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ನಾನು ಅದಕ್ಕೆ ಸಂಬಂಧಪಟ್ಟಂಥ ಡಿಸ್ಟಿಕ್ ಮಿನಿಸ್ಟ್ರು, ನಾನು vice chairman vice executive ಕಮಿಟಿಗೆ chairman ಆಗಿ, ವೈಸ್ ಚೇರ್ಮನ್ ಆಗಿ ನಾನು ಕೆಲಸವನ್ನು ನಾನು ಮಾಡ್ತೇನೆ.
Vice chairman executive committee
ಸರ್ ಒಂದು ಸರ್ ಒಂದು ಇಂಗ್ಲೀಷ್ ಸರ್, ಒಂದು ನಿಮಿಷ.
ಸರ್ ಈಗ ವಾರ್ಡು ಮಹಾನಗರ sir one second sir one second sir one second sir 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 ಈಗ ಪಾಲಿಕೆ.
English English sir. Pramod sir, Pramod sir, ಒಂದು ನಿಮಿಷ. ಇಂಗ್ಲೀಷ್ ಇಂಗ್ಲೀಷ್ ಒಂದು ಬ್ರೀಫ್.
ಅಂತಿದ್ರು. ಈ ಬೆಂಗಳೂರು ನಗರಕ್ಕೆ ಈ ವಿಧಾನಸೌಧ ಈ ಸುತ್ತಮುತ್ತ ಎಲ್ಲ ಸಿ ಬಿ ಡಿ ಟಿ ಅಂತಿದ್ರು, this is more viable ಅಂತಿದ್ರು. ಇದು ಸ್ಟ್ಯಾಗ್ನೆಂಟ್ ಆಗಿದೆ, ಅಲ್ಲಿ ಬೆಳೀತಾ ಇದೆ. ನಾ ಏನು ಮಾಡ ಅಲ್ಲಿಂದ ಮುಂದಕ್ಕೂ ಹೋಗ್ಬೋದು. ಈಗ ಮುಂದಕ್ಕೆ ಈಗ ಏರ್ಪೋರ್ಟು, ಮೊದಲು ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ ಕೆ ಆರ್ ಪುರಂ ಎಲ್ಲ ನನಗಿತ್ತು, ಬ್ಯಾಟರಾಯನಪುರ ಕೂಡ ನನಗೆ ಇತ್ತು, ರಾಜರಾಜೇಶ್ವರಿ ನನಗಿತ್ತು, ಬನಶಂಕರಿನೂ ನನಗೆ ಇತ್ತು. ಬರೀ ಸಿಟಿ ಕಾರ್ಪೊರೇಷನ್ ಈ ಔಟರ್ ಲಿಮಿಟ್ ಒಳಗಡೆ ಮಾತ್ರ ಇತ್ತು. ಅದು ಬೆಳೀತು. ಈಗ ಅದೇ ಜಾಸ್ತಿ ಆಗ್ಬಿಟ್ಟಿದೆ. ಏರ್ಪೋರ್ಟ್ ರೋಡಿಗೆ ನೀವು ಹೋಗ್ತಿದ್ದಾಗ ಆ ಕಡೆ ಈ ಕಡೆ ನೋಡಿದ್ರೆ there is more viable strength there. So ಅದಕ್ಕೆ ನಾವು we will not touch it, ಅದಕ್ಕೆ ನಾವು ಟಚ್ ಮಾಡೋಕೆ ಹೋಗಲ್ಲ.
Sir ಸರ್ ಈಗ ಜಿ ಬಿ ಎ ನಿಮ್ ನೀವು ನಿಮ್ಮದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದೀರಿ.
ನಂದಿಲ್ಲ, ಜನತೆದಿದೆ.
ಆ, ಈಗ ಇದರ ಆದ್ಯತೆ ಏನು ಸರ್? ಮೊದಲು ಆಡಳಿತಾತ್ಮಕವಾಗಿ ಇದೊಂದು ಹಾಳಿಗೆ ತರೋದಾ ಅಥವಾ ಪ್ರದೇಶ ವಿಸ್ತರಣೆ ಮಾಡುವುದಾ ಅಥವಾ ಜಿ ಬಿ ಎಗೆ ಮೊದಲು ಜನಪ್ರತಿನಿಧಿಗಳನ್ನು ತರುವುದು? ಮೂರಲ್ಲಿ ಯಾವುದು ಆದ್ಯತೆ?
ನಾನು ನಾಯಕರನ್ನ ಒಳ್ಳೆ ಆಡಳಿತವನ್ನು ಕೊಡಬೇಕು, ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಜನರಿಗೆ ಪ್ರತಿಯೊಂದಕ್ಕೂ. ನಾನು ಹಿಂದೆ ಕಮಿಷನರ್ ಇವರಿದ್ದರು, ಪ್ರತಿಯೊಂದಕ್ಕೂ ನಾನೇ ಈ ಕಮಿಷನರ್ ಫೋನ್ ಮಾಡಬೇಕು. For all small things I have to speak to Tushar. ಇಲ್ಲ ಅದಾದಮೇಲೆ ನಮ್ಮ ಮಹೇಶ್ವರ. It is not that ನಾವು they are no way connected. They will look only the bigger projects of the Bangalore city. ಈ ಟನಲ್ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, they will take care of it. ಹಂಗೆ ದೊಡ್ಡ ದೊಡ್ಡದು ಯಾವ್ದಾದ್ರು ಪ್ರಾಜೆಕ್ಟ್ಸ್ ಇರ್ತದೆ, ಅಂಥದಕ್ಕೆ ಅವರು they will take care of. ಮಿಕ್ಕಿದಕ್ಕೆ ಈಗ ಬೇರೆ ನನ್ನ ಪಕ್ಕದಲ್ಲಿರುವಂಥ ಕಾರ್ಪೊರೇಷನ್ ನ್ಯೂ ಹೊಸ ಕಮಿಷನರ್ ಇದ್ದಲ್ಲ, they will be accountable.
Decentralise.
ಆ ಡಿಸೆಂಟ್ರಲೈಸ್ ಅವ್ರ ಕೈ ಕಡಲೆ ಬೇರೆಯವ್ರು ಇರ್ತಾರೆ. ಈಗಾಗಲೇ ಅವ್ರ ಆಫೀಸಸ್ ಕೂಡ ನಾವೀಗಾಗಲೇ ಎಲ್ಲೆಲ್ಲಿ ಆಫೀಸ್ಗಳಿರಬೇಕು ಅಂತ ನಾವು ನೇಮಕ ಮಾಡಿದ್ದೇವೆ.
ಆ ಆಫೀಸ್ಗಳೆಲ್ಲ ಈಗಾಗಲೇ ಅವರು ಪ್ರಾರಂಭ ಮಾಡ್ತಾರೆ. ಈಗಾಗಲೇ ಡಿವಿಷನ್ ಆಫೀಸ್ಗಳೆಲ್ಲಿದೆ ಅಲ್ಲೇ ಹೋಗಿ ಕಮಿಷನರ್ಗಳೆಲ್ಲ ಹೋಗಿ ಅಲ್ಲೇ ಕೆಲಸ ಮಾಡ್ತಾರೆ. ಎರಡು ನವೆಂಬರ್ ಒಂದನೇ ತಾರೀಕು ಎಲ್ಲ ಕಡೆ ಭೂಮಿ ಪೂಜೆ, ಹೊಸ ಆಫೀಸ್ ಕಟ್ಟಡಕ್ಕೆ ಒಂದು ಹೊಸ ಭೂಮಿ ಪೂಜೆ ಆಗಬೇಕು. ಅದಕ್ಕೆ ನಾನು ಅಲ್ಲೇ ಜಾಗಗಳನ್ನೆಲ್ಲ ಐಡೆಂಟಿಫೈ ಮಾಡಿದ್ದೇನೆ. ನಾಳೆನೇ ನಾನು ಇವತ್ತಿಂದನೇ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮತ್ತು ಆರ್ಕಿಟೆಕ್ಟ್ಗೆ ಬೆಸ್ಟ್ ಡಿಸೈನ್ ಐದು ಕಾರ್ಪೊರೇಷನ್ ಕೂಡ ಒಂದೇ ಥರ ಬಿಲ್ಡಿಂಗ್ಗೆ ಇರುವಂಥ ಜಾಗದಲ್ಲಿ ಕೆಲವು ಕಡೆ ನಾಲ್ಕು ಎಕರೆ ಸಿಗ್ಬೋದು, ಕೆಲವು ಕಡೆ ಐದು ಎಕರೆ ಸಿಗ್ಬೋದು, ಕೆಲವು ಕಡೆ ಎರಡು ಎಕರೆ ಸಿಗ್ಬೋದು. The best architecture ನಮ್ಮ ಹೆರಿಟೇಜ್ ಗಮನದಲ್ಲಿ ಇಟ್ಕೊಂಡು ನೀವು ಹೊಸ ಇದನ್ನು ನಮ್ಮ ರಾಜ್ಯದ ಆರ್ಕಿಟೆಕ್ಟ್ ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ಸಲಹೆ ಮಾಡಲಿಕ್ಕೆ ನಾನು ಆಫರ್ ಮಾಡಿ ಅಂತ ಪಬ್ಲಿಕ್ಕಿಗೆ ನಾನು ಆಫರ್ ಮಾಡಿ ಅಂತ ಹೇಳಿದ್ದೀನಿ. ನಿಮ್ಮ ಡಿಸೈನ್ಸರು ಮಾಧ್ಯಮದವರು ನೀವು ಕೂಡ you also good ಐದು ಲಕ್ಷ ಅವಾರ್ಡ್ ಕೊಡಬೇಕು ಅಂತ ಹೇಳಿದ್ದೀನಿ ಡಿಸೈನ್ಗೆ. ನೋಡಿ ಯಾವ ರೀತಿ ಕೊಡ್ತಾರೆ ಅಂತೇಳಿ. ಈ ಜೊತೆ ಜಿ ಬಿ ಎಗೆ logo, B G G B ಎಗೂ logo, ಕಾರ್ಪೊರೇಷನ್ಗೂ logo. ನಿಮ್ದು ಏನಾದ್ರು ಸಲಹೆ ಇದ್ದರೆ ನೀವು ಕೊಡಿ ಅಂತ ಕೂಡ ಹೇಳಿದ್ದೀನಿ. ಇರೋ ಕಾ ಲೋಗೋ ಇದ್ದೇ ಇರ್ತದೆ, ಕಾರ್ಪೊರೇಷನ್ ಏನು ಜಿ ಬಿ ಎ ಇರ್ತದೆ, ಹೊಸ ಜಿ ಬಿ ಎಗೆ ಏನು ಲೋಗೋ ಕೊಡೋಕ್ಕೆ ಸಾಧ್ಯ ಅದಕ್ಕೂ ಕೂಡ ನೀವು ಸಲಹೆ ಕೊಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಆಹ್ವಾನವನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. ಸೊ ನಾಗರಿಕರಿಗೆ ಸ್ನೇಹದ ದೃಷ್ಟಿಯಿಂದ, ಉತ್ತಮವಾದಂಥ ಆಡಳಿತದ ದೃಷ್ಟಿಯಿಂದ ಇವತ್ತು ಯೋಜನೆಗಳನ್ನು ಪರಿಣಾಮಕಾರವಾಗಿ ಅನುಷ್ಠಾನವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಐತಿಹಾಸಿಕವಾದಂಥ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್.